ಎಷ್ಟು ಅದಪ್ಪ ಕುರಿ?
ಒಂದು 200 ಅಕ್ಕಾವ್ರಿ.
200 ಕುರಿ.
ಹ್ಞೂ ರೀ.
ಹಾಂ, ಆಕಳ?
ಹ್ಞೂ ರೀ. ಆಕಳ ಒಂದು 20 ಅಕ್ಕಾವ್ರಿ.
20 ಆಕಳ.
ಹ್ಞೂ ರೀ.
ಅದ್ರಾಗ ಕಾಯ್ತೀರೇನು?
ಹಾಂ, ಅದ್ರಾಗ ಕಾಯ್ತು. ಅಲ್ಲಿಡಿ ಅಲ್ಲಿಡಿ ಬ್ಯಾನರ್ ಆಗಿರ್ತಾರೆ ರೀ ಅವ್ರು.
ಪ್ಯಾನರ್ ಏ ಪ್ಯಾನರ್
ಬೇರೆ ಕಾಸು ನಡೀತದೆ. ಹೊಡಿ ಹೊಡಿ.
ಅಂದಿಲ್ಲ ಅಣ್ಣ, ಏನಿದೆ?
ಏ ಕಾತ್ರಿ ಕಾತ್ರಿ.
ಹಾಂ, ಎದ್ರದ್ದು ಏನದು?
ಕುರಿ ಕಟ್ಟೋಣ,
ಹಾಂ,
ಕುರಿ ಕಟ್ ಮಾಡೋದ್ರಿ ಅದು.
ಕುರಿ ಕಟ್ಟೋಣ.
ಕುರಿ ಕಟ್ ಮಾಡೋದ?
ಹಾಂ.
ಹಾಂ, ಈಗ ಕಟ್ ಮಾಡ್ತೀರಣ್ಣ? ಈಗ ಎಲ್ಲಿ ಎಲ್ಲಿ ಮಾಡ್ತೀರಿ?
ಹ್ಞೂ ಮಾಡಿ ಮೇಲೆ ಎಲ್ಲಾರ ಮೇಯಕತ್ತಿರ್ತ.
ಎಲ್ಲರ ಮೇಲೆ ಮಾಡ್ತೀರಿ? ಎಲ್ಲಿ ತಂದಿರ್ತೀರಣ್ಣ ಇದು ಕತ್ರಿನ?
ಏ ಇದು ಸಂತ್ಯಾಗ ಸಿಗ್ತಾವ್ರಿ.
ಹಾಂ, ಎಷ್ಟು
ಸಂತ್ಯಾಗ ಸಿಗ್ತಾವ. ಏ 500 ರೂಪಾಯಿ ರೀ ಅವು.
ಆಟಕ್ಕೆ 500 ರೂಪಾಯಿ? ಕುರಿ ಸಾಮಾನು ಭಾಳ ತುಟ್ಟಿ ಅದಾವಪ್ಪ.
20-30 ಸಾವಿರ ತನಕ ಮಾರ್ತಾವ್ರಿ.
ಹಾಂ, 30,000 30,000 ತನಕ ಹೋಗಲ್ಲ.
ಹ್ಞೂ ರೀ.
ಈಗ ಸಣ್ಣ ಕರ ಐತಲ್ಲ, ಅದು ಏಟ್ ಹೋಗುತ್ತೆ?
ಏ ಒಂದು 10-15 ಸಾವಿರ ಹೋಗುತ್ತೆ ರೀ ಅದು ಸಣ್ಣದು.
ಇಲ್ಲಿ ಐತಲ್ಲ ಈ ಕರ, ಇಲ್ಲಿ ಅದು 10-15 ಸಾವಿರ ರೂಪಾಯಿಗೆ ಒಂದು ಕರ.
ಹ್ಞೂ, 10,000 10,000.
ಹಾಂ ಹಾಂ, ಯಾವ ತಳಿ ಇದು?
ಏ ಜವಾರಿ ರೀ ಇದು, ಜವಾರಿ.
ಹಾಂ, ಜವಾರಿ ಆಕಳ.
ಹ್ಞೂ.
ಹಾಂ, ಓಕೆ. ಬನ್ನಿ ವೀಕ್ಷಕರೇ, ಇಲ್ಲಿ ಕುರಿ ಮತ್ತು ಆಕಳನ್ನು ಕಾಯ್ತಾ ಇದ್ದಾರೆ. ಇವರಿಬ್ಬ ಕುರಿ ಮತ್ತು ಆಕಳನ್ನು ಕಾಯ್ತಾ ಇದ್ದಾರೆ. ಇವ್ರನ್ನ ಮಾತಾಡಿಸಿ ಈ ಕುರಿ ಕಾಯೋದ್ರ ಬಗ್ಗೆ ಮತ್ತು ಆಕಳವನ್ನು ಕಾಯೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ. ಅವರು ಆ ಕಡೆಗೆ ಮೇಯಿಸ್ತಾ ಇದ್ದಾರೆ. ಅವ್ರ ಹತ್ರ ಹೋಗಿ ಒಂದಷ್ಟು ಕುರಿ ಕಾಯೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಒಂದು ಎಷ್ಟೋ ಜನರಿಗೆ ಕುರಿ ಬಗ್ಗೆ ಮತ್ತು ಆಕಳ ಬಗ್ಗೆ ಗೊತ್ತೇ ಇರಲ್ಲ ಅಂಥ ಒಂದಷ್ಟು ವಿಚಾರಗಳನ್ನು ನಾವಿವತ್ತಿನ ದಿವಸ ವಿಡಿಯೋನ ಮಾಡೋಣ. Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಆ ಕುರಿಗಾಯಿಗಳನ್ನು ಮಾತಾಡಿಸಿ ಅವರ ಬದುಕಿನ ಕುರಿತು ಒಂದಷ್ಟು ಮಾಹಿತಿ ಪಡೆದುಕೊಳ್ಳೋಣ ಬನ್ನಿ. ಅದರೊಳಗೆ ಅವರು ಆಕಳುಗಳನ್ನು ಸಾಕ್ಯಾರ, ಅದ ಒಂದು ವಿಶೇಷ. ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ವೀಕ್ಷಕರೇ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರು?
ಎಡ್ಡೋಣ್ಯಾರ ರೀ.
ಎಡ್ಡೋಣ್ಯಾರ?
ಹ್ಞೂ ರೀ.
ಊಟ ಆಯ್ತಾ?
ಊಟ ಆಯ್ತು ರೀ.
ಆರಾಮದಿರಿ?
ಆರಾಮದೀವಿ ರೀ.
ಎಲ್ಲಿ ಹೊಂಟಿವಿ ಈಗ?
ಏ ಇತ್ತಾಗ ದಾಳಂಬ್ರಿ ಹೊಲ್ದಕ್ಕೆ ಹೋಗ್ರಿ.
ದಳಂಬ್ರಿ ಹೊಲಕ್ಕೆ ಹೋಗಿರಾ?
ಹ್ಞೂ ರೀ.
ಹಾಂ ಹಾಂ. ಎಷ್ಟು ಅದಪ್ಪ ಕುರಿ?
ಒಂದು 200 ಅಕ್ಕಾವ ರೀ.
200 ಕುರಿ.
ಹ್ಞೂ ರೀ.
ಹಾಂ.
ಹ್ಞೂ ರೀ.
ಆಕಳ?
ಆಕಳ ಒಂದು 20 ಅಕ್ಕಾವ ರೀ.
20 ಆಕಳ.
ಹ್ಞೂ ರೀ.
ಅದ್ರಾಗ ಕಾಯ್ತೀರೇನು?
ಹಾಂ, ಅದ್ರಾಗ ಕಾಯ್ತೀವಿ.
ಹಾಂ ಹಾಂ ಹಾಂ. ಏ ಓ ಏ ಹಾಂ, ದಾರ್ಯಾಕ ಹೌದಲ್ಲ.
ಯಾವನ್ ಹೋಳು ಮಾಡ್ಬಾ, ದಾರಿ ಹೋಳು ಮಾಡ್ಬಾ, ದಾರ್ಯಾಕ ಬನ್ನಿ. ಹ್ಞೂ, ಕಾರ್ ಬಂತು ರೀ.
ಎಷ್ಟು ಜನ ಕಾಯ್ತೀರಪ್ಪ?
ಮೂವರು ಕಾಯ್ತೀವಿ ರೀ.
ಇವನ್ನ 3 ಜನ.
ಹ್ಞೂ ರೀ. ಹ್ಞೂ ರೀ.
ಬಾ ಭಾಳ ಹಾಕವ ಪಿಂಡ.
ಅಲ್ಲಿಡಿ ಅಲ್ಲಿಡಿ ಪ್ಯಾನ್ಯರ್ ಆಗಿರ್ತಾರೆ ರೀ ಅವ್ರು. ಕಚ್ಚಿ ಮುಟ್ರಿ ಬೇರೆ ಕಚ್ಚಿ ಎಲ್ಲ ನಡೀತು. ಹೊಡಿ ಹೊಡಿ.
ಏನಪ್ಪ ಅಣ್ಣ, ಎಲ್ಲೆಲ್ಲಿ ಹೋಗಿದ್ದೆಪ್ಪ ಅಣ್ಣ ಕುರಿ ಕಾಯಕ?
ಏ ಮಾಡ್ದಿನ ಅಡಿ ಕಡೆ ಹೋಗಿದ್ದೀವಿ ರೀ ಇತ್ತಾಗ.
ಹಾಂ.
ಅಲ್ಲೆಲ್ಲ ಮೆಸ್ಕೊಂಡು ಇತ್ತಾಗ ಬಂದೀವಿ ರೀ.
ಏನು ಅಣ್ಣ, ಹೆಂಗೆ ಜೀವನ ನಿಮ್ದು ಕುರಿ ಕಾಯೋದ್ರಾಗ? ಹಾಂ,
ಏ ಹಿಂಗೆ ರೀ ಮತ್ತೆ
ಹಿಂಗ? ಹಾಂ.
ಹಿಂಗೆ ಮೆಸ್ಕೊಂತ ಮೆಸ್ಕೊಂತ ಹೋಗಾರ ನಮ್ಮ ತಮ್ಮಾರ ಅವರು.
ಇವರು ನಿಮ್ಮ ತಮ್ಮರನ?
ಹ್ಞೂ ರೀ.
ಹಾಂ. ಏನೋ ಹಿಡ್ಕೊಂಡಿಲ್ಲ ಅಣ್ಣ, ಏನಿದೆ?
ಏ ಕಾಯ್ತ್ರಿ ಕಾಯ್ತು.
ಹಾಂ, ಎದ್ರದ್ದು ಅಣ್ಣದು?
ಕುರಿ ಕಟ್ಟೋಣ,
ಹಾಂ,
ಕುರಿ ಕಟ್ ಮಾಡೋದ್ರಿ ಅದು.
ಕುರಿ ಕಟ್ಟೋಣ.
ಕುರಿ ಕಟ್ ಮಾಡೋದ?
ಹಾಂ
ಹಾಂ ಹಾಂ. ಈಗ ಕಟ್ ಮಾಡ್ತೀರಣ್ಣ ಈಗ?
ಹ್ಞೂ ಮಾಡಿ ಮೇಲೆ ಎಲ್ಲಾರ ಮೇಯಕತ್ತಿರ್
ಎಲ್ಲಿ ಎಲ್ಲಿ ಮಾಡ್ತೀರಿ? ಎಲ್ಲಾರ ಮೇಲೆ ಮಾಡ್ತೀರಿ?
ಹಾಂ.
ಹಾಂ ಹಾಂ. ತೋರಿಸ್ತೀರಿ ನಮಗೆ ಒಂದು ಸ್ವಲ್ಪ ಕಟ್ ಮಾಡೋದು ಹೆಂಗೆ?
ಇಲ್ಲಿಂದ
ಎಲ್ಲಿ ಮಾಡ್ತೀರಿ?
ಹಂಗೆ ಮುಂದೆ ಎಲ್ಲಾರ ವಾಲೆ ಮಾಡ್ತೀವಿ.
ಹಾಂ, ಎಲ್ಲಿ ತಂದಿರ್ತೀರಿ ಅಣ್ಣ ಇದು ಕತ್ರಿನ?
ಏ ಇದು ಸಂತ್ಯಾಗ ಸಿಗ್ತಾವ್ರಿ ಅವು.
ಸಂತೆ ಸಿಗ್ತಾವಂದ್ರೆ?
ಹ್ಞೂ, ಸಂತ್ಯಾಗ ಸಿಗ್ತಾವ.
ಹಾಂ, ಎಷ್ಟು
ಏ 500 ರೂಪಾಯಿ ರೀ ಅವು.
ಆಟಕ್ಕೆ? 500 ರೂಪಾಯಿ?
ಹ್ಞೂ ರೀ.
ಕುರಿ ಸಾಮಾನು ಭಾಳ ತುಟ್ಟಿದಾವಪ್ಪ.
ಹ್ಞೂ ರೀ.
ಹಾಂ. ಏನಪ್ಪ ಅಣ್ಣ, ಮತ್ತು ಇಬ್ಬರು ಕಾಯ್ತೀರ ಅಣ್ಣ ತಮ್ಮ?
ಏ ಹಾಂ ಹ್ಞೂ ರೀ. ಇಬ್ರು ಕಾಯ್ತೀವಿ.
ಸಾಲಿ ಓದಿಲ್ಲ ನೀವು?
ಏ ಇಲ್ಲ ರೀ.
ಓದಿಲ್ಲ ಒಟ್ಟಿದ.
ಇಲ್ಲ. ಹ್ಞೂ ರೀ.
ಊಟ ಆತನಣ್ಣ?
ಆತಪ್ಪ, ನಿಮ್ಮದು?
ಮಾಡಿದ್ವಿ ಅಣ್ಣ, ನಾವು ಮಾಡಿದ್ವಿ. ಆಗ ನೋಡಿದ್ವಲ್ಲ ನಿಮ್ದು ಆಕಳ ನೋಡೋಣ ಅಂತ ಬಂದೆ.
ಹ್ಞೂ ರೀ.
ಆಕಳ ಹೆಂಗೆ ಮಾರ್ತೀರಣ್ಣ?
ಏ ಮಾರಿಲ್ಲ ಬಿಡ್ರಿ ನಾವು.
ಮಾರಿಲ್ಲ ರೀ, ಮತ್ತು ಯಾವಾಗಾರ ಮಾರೋದು.
ಹಾಂ,
ಏ ಈಗ ಮಾರಿಲ್ಲ ರೀ, ಈಗ ಸನ್ಯದ ಈಗ ಇಲ್ಲ ರೀ.
ಮಾರೋ ಯಾವ ಎಲ್ಲಿಗ? ಹಾಂ, ಹೆಂಗೊಂದು ಹೋಕಪ್ಪ ಅಣ್ಣ?
ಯಾವ ಆಕಳ ಹೆಂಗೆ ಹೆಂಗೆ ಇರ್ತಾವೆ ಹಂಗಂಗೆ ರೀ. ಒಂದೊಂದು
ಹಾಂ
20-30 ಸಾವಿರ ತನಕ ಮಾರ್ತಾವೆ ರೀ.
ಹಾಂ, 30,000 30,000 ತನಕ ಹೋಗಲ್ಲ.
ಹ್ಞೂ ರೀ.
ಈಗ ಸಣ್ಣ ಕರ ಐತಲ್ಲ, ಅದು ಏಟ್ ಹೋಗುತ್ತೆ?
ಏ ಒಂದು 10-15 ಸಾವಿರ ಹೋಗುತ್ತೆ ರೀ ಅದು ಸಣ್ಣದು.
ಇಲ್ಲಿ ಐತಲ್ಲ ಈ ಕರ ಇಲ್ಲಿ, ಅದು 10-15 ಸಾವಿರ ರೂಪಾಯಿಗೆ ಒಂದು ಕರ.
ಹ್ಞೂ, 10 ಸಾವಿರ 10 ಸಾವಿರ.
ಹಾಂ ಹಾಂ. ಯಾವ ತಳಿ ಇದು?
ಏ ಜವಾರಿ ರೀ ಇದು.
ಹಾಂ, ಜವಾರಿ ಆಕಳ.
ಜವಾರಿ. ಹ್ಞೂ ರೀ.
ಹಾಂ, ಇದ್ರಾಗ ಯಾವ್ಯಾವ ಟೈಪ್ ಬೇರೆ ಬೇರೆ ಎಷ್ಟು ವಿಧ ಬರ್ತವೆ ಅಣ್ಣ ಆಕಳದೊಳಗೆ?
ಏ ಆಕಳದೊಳಗೆ ಮತ್ತು ಕಿಲ್ಲರಿನೂ ಬರುತ್ತೆ ರೀ.
ಹಾಂ
ಸೂಜಿ ಆಕಳು ಅಂತ ಬರ್ತಲ್ಲ ರೀ, ಅದು ಬೇರೆ.
ಹ್ಞೂ
ಇದು ಅದು ಯಾವ್ದು ಇದಂತ್ರಿ, ಅದು
ಹ್ಞೂ
ಅದು ಯಾವ್ದು ಅಂತಾರೆ ರೀ ಅದಕ್ಕೆ, ನಾನು ಬರೋಕಲ್ಲ ನಾನು.
ಸೂಜಿ ಆಕಳ.
ಸೂಜಿ ಆಕಳು ಅಲ್ಲ ರೀ,
ಹ್ಞೂ
ಅದೊಂದು ತಳಿನ ಬೇರೆ ರೀ ಅದು.
ಅದು ಒಂದು ತಳಿ ಬೇರೆ.
ಹ್ಞೂ
ಹ್ಞೂ ಇದ್ರಾಗ ಕಲ್ಕಂಡು ಮೇಯ್ತಾವಲ್ಲ ಅಣ್ಣ ಆಡು ಕುರಿ ಎಲ್ಲ?
ಹಾಂ, ಮೇಯ್ತೆ ಮೇಯ್ತೆ.
ಹಾಂ, ಅವು ಇರಲ್ಲ, ರೂಢಿ ಬಿಟ್ಟವಲ್ಲ.
ಏ ಇರ್ಗಿಲ್ಲ ಇರ್ಗಿಲ್ಲ. ಹ್ಞೂ, ರೂಢಿ ಆಗ್ಯಾವ.
ಹಾಂ ಹ್ಞೂ ಈಗ ನಾಯಿ ಎಸದ ಇದ್ರಾಗ?
ಏ ನಾಯಿ ಮೂರು ಅದಾವೆ ರೀ.
3 ನಾಯಿ.
ಹ್ಞೂ,
ಅಬ್ಬಾ ಅಬ್ಬಾ, ಜೋರೈತೆ ಅಣ್ಣ. ಹಾಂ,
ಯಾ ಜೋರು ಬಿಡ್ರಿ.
ಹೆಂಗೆ ಹೆಂಗೆ ಕಾಯ್ತೀರಿ, ಏನು ಕತ್ತಿ, ಎಲ್ಲಿ ಈಗ ಇವು ಎಲ್ಲ ಎಲ್ಲಿ ಕಟ್ತೀರಿ?
ಅಲ್ಲಿ ಹೊಲ್ದಾಗ ಇರ್ತಾವೆ ರೀ, ಹೊಲ್ದಾಗ ಹಟ್ಟಿನ ಮಾಡಿರ್ತೀವಿ ನಾವು.
ಹೊಲ್ದಾಗ ಗಟ್ಟಿ ಮಾಡಿರನ?
ಹಾಂ, ಹೊಲ್ಕ್ ಅದಾವು, ರೆಪ್ಪ ಪಪ್ಪ ಹಾಕಿಲ್ಲ, ಹೊಲಕ್ಕಾಗ ಇರೋದು.
ಹಾಂ ಹಾಂ, ಹಂಗೆ ಮೆಸ್ಕೊಂತ ಮೆಸ್ಕೊಂತ ಹೋಗೋದು.
ಹಾಂ,
ಹಾಂ, ಆಸರ ಆಗೈತೆ ಈಗೆಲ್ಲ.
ಏ ಆಸ್ರಾಗ್ಯಾವ ರೀ.
ಹಾಂ, ಮಳೆ ಬೇಸಾಗೈತಣ್ಣ?
ಹಾಂ, ಮಳೆ ಬೇಸಿಗೆ.
ಮಳೆ ಬೇಸಾಗೈತೆ, ಆರಾಮ ಈಗ.
ಹ್ಞೂ, ಆರಾಮಾಯ್ತು.
ಓಕೆ,
ಹ್ಞೂ, ಈಗೆಲ್ಲ ಊರ ಕಡೆಗೆ ಹೋಗ್ತಾವೆ.
ಈಗ ಎತ್ತೋಗ್ಬೇಕು ಇವು. ಬರ್ರಿ ಹೋಗ್ ಮತ್ತೆ ನಾವು ಯಾವ ಕಾಯಿಲೆ ಬರಲ್ಲ ಅಣ್ಣ, ಯಾವ ಬ್ಯಾನಿ?
ಏ ಬರ್ತ್ರಿ ಅದಕ್ಕೆ, ಅಯ್ಯೋ ಮೈಲಿ ಬ್ಯಾನೆ ಅಂತ ಬರುತ್ತೆ, ಸಿಡಿ ಬರುತ್ತೆ,
ಹಾಂ
ಮತ್ತು ಬಸ್ಸಿ ಅಂತೇಳಿ ಬರುತ್ತೆ, ಎಲ್ಲ ಒಂದು ಡಮ್ಮಿ ರೋಗ ಆಗತ್ತೆ.
ಹಾಂ, ಮತ್ತು ಹಂಗೆ ಬಂದಾಗ ಹೆಂಗೆ ಮಾಡ್ತೀರಪ್ಪ?
ಏ ಸೂಜಿ ಮಾಡ್ಸೋದ್ರಿ.
ಸೂಜಿ ಮಾಡಿಸ್ತೀರಿ?
ಹ್ಞೂ,
ಹ್ಞೂ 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 ಯಾವ ಸೂಜಿ ಅದು?
ಸೂಜಿ ಮಾಡ್ಸೋದು. ಏ ಸಿಡಿ ಬರೋದಕ್ಕೆ ET ಮಾಡ್ಬೇಕು ರೀ.
ಹ್ಞೂ
ಕೆಮ್ಮದು ಡಮ್ಮಿ ಪಮ್ಮಿ ಆದ್ನಂದ್ರೆ HS ಮಾಡ್ಬೇಕು, PPR.
ಹಾಂ, ಎಲ್ಲ ಗೊತ್ತದವು.
ಹಾಂ, ಮತ್ತು ಕೇಳ್ಕ್ಯಂಡು ಮಾಡೋದ್ರಿ ಮತ್ತೆ.
ಏಕೆ ಮಾಡ್ತೀರಿ ನೀವೇ ಮಾಡಿಬಿಡ್ತೀರಿ ಸೂಜಿ?
ಹಾಂ, ನಾವು ಮಾಡ್ತೀವಿ, ನಾವು ಮಾಡೋದ್ರಿ.
ಹಾಂ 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 ಹಾಂ, ಓಕೆ ಓಕೆ ಅಣ್ಣ.
ಮತ್ತು ಯಾ ಡಾಕ್ಟ್ರನ್ನ ಕರ್ಸಗಲ್ಲ ರೀ ನಾವು. ಮತ್ತೆ
ಹಾಂ ಹಾಂ, ಇವು ಆಕಳಕ್ಕೆ ಏನು ತೊಂದರೆ ಇಲ್ಲ?
ಆಕಳದ್ದೇನು ಅಷ್ಟು ತೊಂದ್ರೆ ಇಲ್ಲ ರೀ ಒಟ್ಟು.
ಏನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಲು
ಹಾಲು ಹಿಂಡ್ತಾವೆ ರೀ.
ಊಟ ನೀವೇ ಮಾಡ್ತೀರೇನು ಏನು ಕೇಂದ್ರಕ್ಕೆ ಹಾಕ್ತೀರಿ?
ಹಾಂ, ನಾವು ಮಾಡ್ತೀವಿ. ಇಲ್ಲ ಇಲ್ಲ, ಕೇಂದ್ರ ಕೊಟ್ಟು ಹಾಕಾಗಲ್ಲ ರೀ.
ಹಾಕಲ್ಲ, ಬಟ್ ನಿಮ್ಗೆ ಬೇಕು.
ಇಲ್ಲ ಇಲ್ಲ, ನಮಗೆ ಬೇಕು.
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸ್ರು ವೆಂಕಪ್ಪ.
ಹೆಂಗಪ್ಪ.
ಹ್ಞೂ,
ಸಣ್ಣ ಹುಡುಗಿದ್ದಾಗಿಂದ
ಹಾಂ, ಸಣ್ಣ ಹುಡುಗ್ರದ್ದಾನ ಕಾಯ್ತೀವಿ ರೀ.
ಬರೀ ಇದ ಕೆಲಸ.
ಹ್ಞೂ ರೀ, ಇದೇ ಕೆಲಸ. ಫಸ್ಟ್ ಆಡು ಮೇಯ್ಸ್ತಿದ್ವಿ ರೀ.
ಓ ಹಾಂ ಹಾಂ ಹಾಂ,
ಆಡು ಮೇಯ್ಸ್ಕೊಂತ ಮೇಯ್ಸ್ಕೊಂತ ಈ ಕುರಿ ಮಡ್ಕ್ಯಂಡು ಕುರಿ ಮೇಯ್ಸ್ಕೊಂತ.
ಓಕೆ ಅಣ್ಣ, ಓಕೆ. ಹಂಗೆ ದಾರ್ಯಾಗ ನೋಡಿ ನಿಮ್ಮನ್ನು ಮಾತಾಡ್ಸ್ಬೇಕನ್ನಿಸ್ತೆ, ಮಾತಾಡಿಸ್ದೆ.
ಹ್ಞೂ ಹ್ಞೂ,
ಇನ್ನೊಮ್ಮೆ ಯಾವಾಗಾರ ಸಿಗೋಣ ಅಣ್ಣ. ಹಾಂ, ಓಕೆ, thank you.
ಆಯ್ತು ಆಯ್ತು ಆಯ್ತಾ. ಹಾಂ, thank.
ಬರ್ರಿ.
ಹಾಂ.